Hi hello welcome back to my YouTube channel guys. So ಎಲ್ಲರೂ ಯಾರು ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಹೋಗ್ತಾಯಿರೋದು ಚಿಕ್ಕಪೇಟೆ ಶಾಪಿಂಗಿಗೆ, ವರಮಹಾಲಕ್ಷ್ಮಿಗೆ ಸೀರೆ ತೊಗೊಳ್ಳೋಣ ಅಂದ್ಬಿಟ್ಟು ಹೋಗಿದ್ದು. ಸೊ ನಾವು ಮೆಟ್ರೋದಲ್ಲಿ ಹೋದ್ವಿ. ಮೆಟ್ರೋನೇ ನಾನು ಯಾವಾಗಲೂ ಚೂಸ್ ಮಾಡೋದು, because bus stand ತುಂಬ ದೂರ ಮಾಡಿದ್ದಾರೆ, ವಾಪಸ್ ಹೋಗೋದು ಬರೋದೂ ದೂರನೇ, ಅಲ್ಲಿ ಜನ ನಡ್ಕೊಂಡು ಬರೋದೆಲ್ಲ ತುಂಬ ಕಷ್ಟ. ಮೆಟ್ರೋಗೆ ಹೋದರೆ ಸುದರ್ಶನ್ ರೋಡ್ ಏನಿದೆ, ಸುದರ್ಶನ್ ಇರೋದು, ಸೀರೆಗಳ ರೋಡ್ ಏನಿದೆ ಅದಕ್ಕೆ ಬೇಗ ಹೋಗ್ಬೋದು. ಸಂಡೇ ಬಜಾರ್ ರೋಡಲ್ಲಿ ಹೋಗ್ಬೇಕಾಗುತ್ತೆ. ಇದೇ ಸಂಡೇ ಬಜಾರ್ ರೋಡು. ಸಂಡೇ ಬಜಾರ್ ರೋಡಲ್ಲಿ ಸಂಡೇ ಜನ ಜಾಸ್ತಿನೇ, ಯಾಕಂದರೆ ಅವತ್ತೊಂದೇ ದಿನ ಇರುತ್ತಲ್ವ, ಅದು ಹಂಗಾಗಿ ಆ ರೋಡ್ ತುಂಬ ರಶ್ ಇರುತ್ತೆ. ಬೇರೆ ದಿನ ಹೋದರೆ ಖಾಲಿನೇ ಇರುತ್ತೆ. ಸೊ ಬೆಸ್ಟು ಮೆಟ್ರೋ ಅಂತ ಹೇಳ್ತೀನಿ. ಅಲ್ಲಿ ಎಷ್ಟು ಚೀಪಾಗಿ ಸಿಗುತ್ತೆ ಅಂದರೆ ಗುಡ್ಡೆ ಗುಡ್ಡೆ ಹಾಕೊಂಡು ಮಾರ್ತಿರ್ತಾರೆ. ನೂರು ರೂಪಾಯಿ ನೂರೈವತ್ತು ರೂಪಾಯಿಗೆ ಬಟ್ಟೆಗಳು ಸಿಗ್ತವೆ ಅಂದರೆ ಎಷ್ಟು ಚೀಪ್ ಅಲ್ವಾ. ಸೊ ಸಂಡೇ ಬಜಾರ್ ರೋಡಲ್ಲಿ ನೋಡಿಕೊಂಡು ನಾವು ಏನು ತಗೊಳ್ಳಿಲ್ಲ. ಅಲ್ಲಿ ಸೀದಾ ನಾವು ಹೋಗಿದ್ದು ಬಟ್ಟೆ ಶಾಪ್ಗೆ ಹೋಗ್ಬಿಡೋಣ ಸೀರೆ ತೊಗೊಳಕ್ಕೆ ಅಂದ್ಬಿಟ್ಟು, ಸೀರೆ ತೊಗೊಳಕ್ಕೆ ಅಂತಲೇ ಹೋಗಿರೋದ್ರಿಂದ ವರಮಹಾಲಕ್ಷ್ಮಿಗೆ. ಸೊ ನಾವು ಸೀರೆ ಅಂಗಡಿಗೆ ಹೋದ್ವಿ. ಸಂಡೇ ಬಜಾರಲ್ಲಿ ನಾವು ಏನೂ ತೊಗೊಳ್ಳಿಲ್ಲ, ನೋಡೋಕ್ಕೂ ಕೂಡ ಹೋಗಲಿಲ್ಲ, ಸಿಕ್ಕಾಪಟ್ಟೆ ಜನ. ಸೊ ಒಂದು ಸೀರೆ ಅಂಗಡಿಗೆ ಹೋದ್ವಿ. ಸೀರೆ ಅಂಗಡಿಲಿ ಸೀರೆ ಇದು ತುಂಬ ನಮ್ಗೆ ಯೆಲ್ಲೋ ಕಲರ್ ಇಷ್ಟ ಆಯಿತು, ಬಟ್ ಆ ರೇಟಿಗೆ ಆ ಸೀರೆ ಅಲ್ಲ ಅಂತ ನಮ್ಗೆ ಅನ್ನಿಸ್ತು. ನಮ್ಮದು ಆ ರೇಟಿಂದು ಬಜೆಟ್ ಕೂಡ ಇರಲಿಲ್ಲ, ನಾವು ಅಲ್ಲಿ ತೊಗೊಳ್ಳಿಲ್ಲ. ಒಂದಷ್ಟು ಸೀರೆ ತೋರಿಸಿದ್ರು ನಮ್ಗೆ ಯಾವುದೂ ಇಷ್ಟ ಆಗಲಿಲ್ಲ. ಸೊ ಸುದರ್ಶನ್ಗೆ ಹೋಗ್ಬಿಡೋಣ ಅಂದ್ಬಿಟ್ಟು ಸುದರ್ಶನ್ಗೆ ಹೋದ್ವಿ. ಸುದರ್ಶನಲ್ಲಿ ನಮಗೆ ಸೀರೆ ಸಿಕ್ತು. ಎಲ್ಲ ಕಡೆ ತುಂಬ ಕಮ್ಮಿ ಕ್ಲಿಪ್ಸ್ ಮಾಡ್ಕೊಂಡಿದ್ದೀನಿ, because ಯಾ ಎಲ್ಲೂ ವೀಡಿಯೋ ಮಾಡೋಕ್ಕೆ ಬಿಡಲ್ಲ.
ಇದು ಚೆನ್ನಾಗಿದಲ್ವಾ?
ಚೆನ್ನಾಯ್ತು ಚೆನ್ನಾಯ್ತು. ಎಷ್ಟು ನೋಡ್ತೀಯ ಭವನ? ಜೀನ್ಸ್ ತೊಗೊಳಕ್ಕೆ ಹೋದ್ವಿ ನೋಡಿ ಗೈಸ್. ಅಲ್ಲಿ ಗುಡ್ಡೆ ಹಾಕಿರೋದ್ರೆ ಎಲ್ಲದರಲ್ಲೂ ಅವಳು ನೋಡಿ ಟ್ರಯಲ್ ಮಾಡ್ಕೊಂಡಿರೋದನ್ನೇ ಲಾಸ್ಟಲ್ಲಿ ಎರಡು ತೊಗೊಂಡ್ಲು. ಮಿರರ್ ಚೆನ್ನಾಗಿದೆ ಅಲ್ವಾ? ಎಷ್ಟು ಉದ್ದ ನೋಡಿದ್ರು ನಾನೇ ಎಷ್ಟೊಂದು ಪ್ರಿಯ ಬರ್ತಾಯಿದ್ಲು ಅಂತ ಅನ್ನಿಸ್ತು ನನಗೆ. ಸೊ ಆ ಮಿರರಲ್ಲಿ ಒಂದು ಕ್ಲಿಪ್ ತೊಗೊಂಡೆ. ಏನು
ಇವ್ರು ನೀವು ನನ್ನ ಆಲೆ ಪಡ್ತಾರ ಇದೆ.
ಆಲಿಯಾ ಭಟ್ಟು?
ಆಲಿಯಾ ಬರ್ತಾರ.
ಆಹಾ, ಎರಡು ಇನ್ನೊಂದು ನಾಲ್ಕು ತಗೋಬೇಕಾಯ್ತು.
ಕೊಡ್ಸಲ್ಲ ಅಮ್ಮ.
ಅಮ್ಮ ಕೊಡಿಸ್ತೈತೆ ಇವಾಗ.
ಏನ್ ನಾವು ಇಷ್ಟೊಂದು ವರ್ಷ ಆದ್ಮೇಲೆ ಕೊಡಿಸ್ತಾ ಇರೋದು ಬಟ್ಟೆ.
ಬಟ್ಟೆನ ಕೊಡ್ಸೋದೇ ಇಲ್ಲ ಅಲ್ವಾ?
ನಾವು ದುಡಿತೀವಿ ಅಂತ ನಮ್ಗೆ ಬಟ್ಟೆ ಕೊಡ್ಸಲ್ಲ.
ಕ್ಯಾಶ್ ಜೂತೆ ಮೇಡಮ್ ಎಲ್ಲೋ ಕ್ಯಾಶ್
ದುಡಿತೀವಿ ಅಂತಲ್ಲ, ಇವಾಗ ನಾವು ಹಬ್ಬಕ್ಕೆ ಕೊಡಿಸ್ಬೇಕು, ಗೌರಿ ಹಬ್ಬಕ್ಕೆ ಬಾಗ್ನ.
ಹಾ
ಮೇಡಮ್ ಬಿಲ್ ತಗೊಬನ್ನಿ. ಎಲ್ಲೋ ಇಲ್ಲ ನೋಡಿ, ಬಿಲ್ ತಗೊಬನ್ನಿ. Any with problem colour pad bubbles ಆಗತ್ತ, ಬಿಲ್ ತಗೊಬನ್ನಿ. ಬಿಲ್ ಇಲ್ಲ ನೆಕ್ಸ್ಟ್ ಆಗಲ್ಲ.
ಹಾ,
ಬಿಲ್ ಅಂದ್ರೆ ಎಕ್ಸೆಪ್ಟ್.
ಇದೆಯಾ?
ಹ್ಞೂ ಬೊಂಬ ಬೋಲ
ಸೊ ಅವಳಿಗೆ ಎರಡು ಜೀನ್ಸ್ ತೊಗೊಂಡ್ಬಿಟ್ಟು ಇಲ್ಲಿಗೆ ಬಂದ್ವಿ. ಈ ಥರ ಅಂಗಡಿಗಳು ರೋಡಲ್ಲಿ ತುಂಬ ಇಟ್ಟಿರ್ತಾರೆ, ನೈಲ್ ಪಾಲಿಶು ಅದು ಇದು ಫೌಂಡೇಶನು ಆ ಥರದ್ದೆಲ್ಲ. ನಾವೊಂದು ಮೂರು ನೈಲ್ ಪಾಲಿಶ್ ತೊಗೊಂಡ್ವಿ. ಮೂರು ಜನನೂ ಒಂದೊಂದು ಕಲರ್ ಇಷ್ಟಪಟ್ಬಿಟ್ಟು ನೈಲ್ ಪಾಲಿಶ್ ತೊಗೊಂಡ್ವಿ. ಅದು ಇದು ಒಂಚೂರು ತೊಗೊಂಡು ಆ ಅಂಗಡಿಯಿಂದ ಹೊರಟ್ವಿ. ಮತ್ತು ಈ ಥರದ ತೋರಣ ಅಂಗಡಿಗಳು ಎಲ್ಲದರಲ್ಲೂ ನನ್ನ ತಂಗಿ ನಮ್ಮಮ್ಮ ಶಾಪ್ ಮಾಡೋಕೆ ನೋಡಿದ್ರು, ಎಲ್ಲದರಲ್ಲೂ ರೇಟ್ ಜಾಸ್ತಿ, ಏನೋ ಅವ್ರಿಗೇನೋ ಸ್ಯಾಟಿಸ್ಫೈ ಆಗಲಿಲ್ಲ, ತೊಗೊಳ್ಳಿಲ್ಲ. ನೆಕ್ಸ್ಟ್ ಬಂದಿದ್ದು ನಮ್ಮ ಬೊಂಬೊಂಬೋಲೆ ಅನ್ನೋ ಶಾಪಲ್ಲಿ ಎಲ್ಲಿ ಜೀನ್ಸ್ ತೊಗೊಂಡ್ವಿ, ಅದ್ರ ಕೆಳಗಡೆ ಇರೋ ಶಾಪಲ್ಲಿ ಇದು ಚೂಡಿದಾರ್ಗಳು, ಟಾಪ್ಗಳು ಅದೆಲ್ಲ ಚೆನ್ನಾಗಿ ಸಿಗುತ್ತೆ ಗೈಸ್. ಇಲ್ಲೋಗಿ ನೀವು ಶಾಪ್ ಮಾಡಿ ಅಂತ ಹೇಳ್ತೀನಿ, ತುಂಬ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ. ಸೊ ಅದಾದಮೇಲೆ ಊಟ ಮಾಡಬೇಕು, ಹೊಟ್ಟೆ ಹಸಿತಾಯಿತ್ತು. ಸುದರ್ಶನ್ ಮೇಲ್ಗಡೆ ಇರುವಂತಹ ಇದು ಊಟದ್ದು ಹೋಟೆಲು, ತುಂಬ ಆ್ಯಂಬಿಯನ್ಸು ಕೂಡ ಚೆನ್ನಾಗಿದೆ, ಊಟನೂ ಪರವಾಗಿಲ್ಲ. ರೇಟು ಬೇರೆ ಕಡೆ ಕಂಪೇರ್ ಮಾಡಿದ್ರೆ ರೇಟು ಚೆನ್ನಾಗಿತ್ತು, ಊಟನೂ ಚೆನ್ನಾಗಿತ್ತು. ಊಟ ಮಾಡಿಕೊಂಡು ನಾವು ಅಲ್ಲಿಂದ ಹೊರಡ್ತಾ ಇದ್ದೀವಿ. ನಾವು ತೊಗೊಂಡಿದ್ದು ಒಂದು ಸೆಟ್ ದೋಸೆ, ಒಂದು ಫುಲ್ ಮೀಲ್ಸು, ಒಂದು ಗೋಬಿ ಮಂಚೂರಿ ಅಷ್ಟೇ. ಆ ಮೂರನ್ನ ತಿಂದ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನಾವು ಮೇ ಫಸ್ಟು ಸುದರ್ಶನ್ಗೆ ಹೋಗಿದ್ವಿ ಫಸ್ಟ್ ಡೇ. ಇದು ಆನೆ ಇರೋ ಸುದರ್ಶನಲ್ಲಿ ಊಟ ಮಾಡ್ಕೊಂಡು ಹೊರಟ್ವಿ. ಸೊ welcome back guys. ಚಿಕ್ಕಪೇಟೆಗೆ ಹೋಗಿ ನಾನು, ಅಮ್ಮ, ಭುವಿ ಮೂರು ಜನ ಶಾಪಿಂಗ್ ಮಾಡೋ ವಿಡಿಯೋ ನೋಡ್ಕೊಂಡು ಬಂದಿರ್ತೀರ. ಅಲ್ಲಿ ಏನು ತೊಗೊಂಡ್ವಿ, ಎಷ್ಟಕ್ಕೆ ತೊಗೊಂಡ್ವಿ, ಎಲ್ಲಿ ತೊಗೊಂಡ್ವಿ ಅನ್ನೋ ಡೀಟೇಲ್ಸ್ನ ನಾನು ಇವಾಗ ಕೊಡೋಕೆ ಬಂದಿದ್ದೀನಿ. ಸೊ ಫಸ್ಟ್ ಭುವಿ ತೋರಿಸ್ತಾಳೆ. ಅವಳು ಪ್ಯಾಂಟ್ ತೊಗೊಂಡವಳು ಎರಡು. ಒಂದು ಈ ಕಲರ್ ಒಂಥರ colour, blue colour jeans with pocket ಎಲ್ಲ. ಎಷ್ಟು ಕೊಟ್ಟು?
ಚಿಕ್ ಚಿಕ್ಕಪೇಟೆಲಿ ನಿಮಗೆ ಜೀನ್ಸ್ ಆಗಿರಲಿ, ಯಾವುದೇ ಥರ ಬಟ್ಟೆ ಆಗಿರಲಿ ಕಮ್ಮಿ ಪ್ರೈಸ್ ಸಿಗುತ್ತೆ. ನಾನು ಅದಕ್ಕೆ ಜೀನ್ಸ್ನೆಲ್ಲ ಈ ಝುಡಿಯೋ ಅಲ್ಲಿ ಅಲ್ಲೆಲ್ಲ ಶಾಪ್ ಮಾಡೋಕೆ ಹೋಗಲ್ಲ. ಚಿಕ್ಕಪೇಟೆಗೆ ಹೋದರೆ ಅಟ್ಲೀಸ್ಟ್ ಬಾರ್ಗಿನ್ ಮಾಡಿಬಿಟ್ಟು ಕಮ್ಮಿ ಪ್ರೈಸಿಗೆ ತೊಗೋಬೋದು. ನಾನು ತೊಗೊಂಡಿದ್ದು ಸೆವೆನ್ ಹಂಡ್ರೆಡ್ಗೆ. ಅದೇ ಥರ ಸೇಮ್ ಇನ್ನೊಂದು ಪ್ಯಾಂಟ್ ತೊಗೊಂಡೆ, ಅದನ್ನು ಸೆವೆನ್ ಹಂಡ್ರೆಡ್ ಕೊಟ್ಟೆ. ಆ ಶಾಪ್ ಹೆಸರು ಬಂಬಂ ಬೋಲೆನಾ ಅಂತ ಏನೋ ಹೇಳ್ತಾಯಿದ್ರು.
ಹಾಂ ಹೌದು,
ಅದು ಶಾಪ್ ಹೆಸರೇ ಫುಲ್ ಕಾಮಿಡಿ ಆಗೈತೆ. ಬಟ್ ಚೆನ್ನಾಗಿ ಮಾತಾಡ್ಸಿದ್ರು. ಆ್ಯಂಡ್ ಅಲ್ಲಿ ಎಲ್ಲ ಥರನೂ ಜೀನ್ಸ್ ಪ್ಯಾಂಟ್ ಸಿಗ್ತಿದ್ದು.
ಟಾಪ್ಸು ಎಲ್ಲ ಸಿಕ್ ಸಿಗುತ್ತೆ.
ಹ್ಞೂ
ಮತ್ತು ಅದು ಒಂದು ದೊಡ್ಡ ಶಾಪೇ ಇದೆ, ಜೀನ್ಸು, ಟಾಪ್ಸು, ಟ್ರೆಡಿಷ್ನಲ್ ಕುರ್ತೀಸು ಪ್ರತಿಯೊಂದು ಸಿಗುತ್ತೆ. ಅವ್ರದ್ದು ವೀಡಿಯೋ ನಿಮ್ಗೆ ಯೂಟ್ಯೂಬಲ್ಲಿ ಕೂಡ ಸಿಗುತ್ತಂತೆ ಗೈಸ್, ನೀವು ಹೋಗಿ ನೋಡ್ಬೋದು.
ಹ್ಞೂ ಎರಡು ಜೀನ್ಸ್ ತೊಗೊಂಡೆ, thousand four hundred ಏನೋ ಕೊಟ್ಟೆ ಎರಡು ಜೀನ್ಸಿಂದ.
ಎರಡು ಜೀನ್ಸ್ ಅವಳು seven hundred seven hundred seven hundred ತೊಗೊಂಡಿದ್ದಾಳೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಮೇನ್ ಹೋಗಿದ್ದೆ ಲಕ್ಷ್ಮಿಗೆ ಸ್ಯಾರಿ ತೊಗೊಳ್ಳೋಣ ಅಂದ್ಬಿಟ್ಟು.
ಅದಾದಮೇಲೆ
ನಾವು ತುಂಬ ಕಲರ್ ನೋಡಿದ್ವಿ. ಒಂದು ಬೇರೆ ಶಾಪ್ಗೆ ಹೋದ್ವಿ, ಅಲ್ಲಿ ಚೆನ್ನಾಗಿರಲಿಲ್ಲ ಎಲ್ಲ ಕಲೆಕ್ಷನ್ಸು ಚೆನ್ನಾಗಿರಲಿಲ್ಲ, ಅವ್ರು ತೋರ್ಸೋಕ್ಕೂ ರೆಡಿ ಇರಲಿಲ್ಲ.
ಇರಲಿಲ್ಲ. ಹ್ಞೂ
ಸೊ ನೆಕ್ಸ್ಟ್ ನಾವು ಹೋಗ್ಬಿಡೋಣ ಡೈರೆಕ್ಟ್ ಸುದರ್ಶನ್ಗೆ ಅಂತ ಸುದರ್ಶನ್ಗೆ ಹೋಗಿದ್ದು. ನೋಡ್ತಿರ್ಬೋದು, ಇದು ಬ್ಲೂ ಕಲರ್ ಸ್ಯಾರಿ ಲಕ್ಷ್ಮಿಗೆ, ಇದು ಬ್ಲೂ ಕಲರ್, ಇದು ಫುಲ್ ಲೈನ್ಸ್ ಇದೆ ವಿತ್ ಪರ್ಪಲ್ ಕಲರ್ ಬಾರ್ಡರ್, ಅದ್ರ ಮೇಲೆ ಸ್ವಲ್ಪ ಗೋಲ್ಡನ್ ಡಿಸೈನ್ ಆಗಿದೆ. ಸಖತ್ತಾಗಿದೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಸುದರ್ಶನಲ್ಲಿ ಆನೆ ಇರುತ್ತಲ್ಲ ಆ ಸುದರ್ಶನ್, ಎರಡು ಸುದರ್ಶನ್ ಇದೆ ರೋಡಲ್ಲಿ,
ಹೌದು, ಹೊಸ್ದಾಗಿ ಈಗ ಸುದರ್ಶನ್ ಓಪನ್ ಆಗಿದೆ.
ಎರಡು ಹಳೇದೇನೆ, ಬಟ್ ಸ್ಟಿಲ್ ಇದು ಹೊಸ ಹೊಸ ಥರ ಇದೆ.
ಎರಡು. ಹೌದಾ?
ಹಾಂ, ಅಲ್ಲಿ ವಿತ್ ಪ್ರೈಸ್ ಇರುತ್ತೆ ಗೈಸ್, ಇನ್ನೊಂದು ಸುದರ್ಶನಲ್ಲಿ ವಿತ್ ಪ್ರೈಸ್ ಇರಲ್ಲ.
ಓ ಹ್ಞೂ
ಸೊ ನೀವು ನೋಡ್ತಿರ್ಬೋದು, ಇಲ್ಲಿ ನೋಡಿ ಸುದರ್ಶನ್ ಕಾರ್ಡ್, ಪ್ರೈಸ್ ಟ್ಯಾಗ್ ನಾನು ಇನ್ನೂ ತೆಗ್ದಿಲ್ಲ, ನಿಮ್ಗೆ ತೋರಿಸ್ಬೇಕಂತ. ಸೊ ಇದು ಎರಡು ಸಾವಿರದ ನಾನ್ನೂರ ಎಂಬತ್ತು ಗೈಸ್.
ಕಾಣಿಸ್ತಿದೆಯಾ? ಎರಡು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಕೊಟ್ಟು ಸೀರೆ ತೊಗೊಂಡ್ವಿ. ಲಕ್ಷ್ಮಿಗೆ ಅಂತ ತೊಗೊಂಡಿರೋದು, ಉಡಿಸ್ಬೇಕು. ನೆಕ್ಸ್ಟ್ ವಾರ ನಾವು ಹಬ್ಬ ಮಾಡೋದು. ಸೂಪರಾಗಿದೆ ಸ್ಯಾರಿ ಮಾತ್ರ, ಸಕ್ಕತ್ತಾಗಿದೆ. ನಮ್ಗೆ ತುಂಬ ಇಷ್ಟ ಆಯ್ತು. ಇದು ತುಂಬ ನೋಡಿ ಹುಡುಕಿ ತೊಗೊಂಡಿರೋದು. ಸೊ ಓಕೆನಾ. ಮತ್ತೆ ಇನ್ನೂ ಒಂದು ಸ್ಯಾರಿ ಸುದರ್ಶನಲ್ಲೇ ತೊಗೊಂಡ್ವಿ. ಅನ್ಕೋತಾರೆ ಸುದರ್ಶನಲ್ಲಿ ಚೀಪಾಗೂ ಕೂಡ ಸಿಗತ್ತೆ. ಸೊ ಈ ಸೀರೆ ಬಂದ್ಬಿಟ್ಟು ತಟ್ಟೆ ಗಿಡಕ್ಕೆ ಅಂತ ನಮ್ಮಮ್ಮ ತೊಗೊಂಡ್ರು. ಈ ಸೀರೆ ಸುದರ್ಶನಲ್ಲೇ ತೊಗೊಂಡಿರೋದು. ತುಂಬ ಚೆನ್ನಾಗಿದೆ ನೋಡಿ. ಕೆಲ್ಸಕ್ಕೆ ಹೋಗೋರು, ಆಫೀಸ್ಗೆ ಹೋಗೋರು, ದೇವಸ್ಥಾನಕ್ಕೆ ಹೋಗೋಕ್ಕೆಲ್ಲ ವೇರ್ ಮಾಡ್ಬೋದು. ನಾವು ನಮ್ಮ ತಟ್ಟೆ ಗಿಡಕ್ಕೆ ಅಂತ ತೊಗೊಂಡಿರೋದು. ಇದು ಕೂಡ ಅದೇ ಸುದರ್ಶನಲ್ಲೇ. ಸುದರ್ಶನಲ್ಲಿ ಉಲ್ಟಾ ಏನಾದ್ರು ಕಾಣಿಸ್ತಿದೆಯೋ ಗೊತ್ತಿಲ್ಲ. ಇದರಲ್ಲಿ ಇದು ಬಂದುಬಿಟ್ಟು ಫೋರ್ ಏಯ್ಟಿ ರುಪೀಸ್ ನೋಡಿ. ಫೋರ್ ಹಂಡ್ರೆಡ್ ಅದರಿಂದನೂ ಲ್ಯಾಕ್ವರೆಗೂ ಸುದರ್ಶನಲ್ಲಿ ಸಿಗುತ್ತೆ.
ಸ್ಯಾರೀಸ್ ಎಲ್ಲ ಕಲೆಕ್ಷನ್ ಎಲ್ಲ ತುಂಬ ಚೆನ್ನಾಗಿತ್ತು. ಅಂದರೆ ನೀವು ಮಂತ್ ಎಂಡಲ್ಲಿ ಇಲ್ಲಾಂದರೆ ವೀಕೆಂಡಲ್ಲಿ ಹೋದರೆ ನಿಮ್ಮ ಕಲೆಕ್ಷನ್ ಇರಲ್ಲ. ಸೊ ಇಲ್ಲ ಸೋಮವಾರ ಇಲ್ಲಾಂದರೆ ಮಂತ್ ಫಸ್ಟಲ್ಲಿ ಫಸ್ಟ್ ವೀಕಲ್ಲಿ ಹೋದರೆ ಕಲೆಕ್ಷನ್ಸ್ ಇರುತ್ತೆ.
ನೆಕ್ಸ್ಟ್ ಬಂದುಬಿಟ್ಟು ಸೀರೆ ಎರಡು ತೊಗೊಂಡಿದ್ದು ತೋರಿಸಿದ್ವಿ, ಭಾವನ ಜೀನ್ಸ್ ಎರಡು ತೋರಿಸಿದ್ದೀವಿ. ನೆಕ್ಸ್ಟ್ ಅಗೇನ್ ಬೊಂಬೊಂಬೋಲೆ ಶಾಪ್ ಅವ್ರದ್ದೇನೆ ಒಂದು ಮೂರು ಕುರ್ತಿ ಸೆಟ್ನ ನಾನು ತೊಗೊಂಡೆ. ಸೊ ಇವಾಗ ಕಲೆಕ್ಷನ್ಸ್ ತೋರಿಸ್ತೀನಿ ನೋಡಿ. ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನು, ಇಬ್ಬರಿಗೂ ಸೂಟ್ ಆಗುತ್ತಲ್ವೇ?
ಹ್ಞೂ
ನಮ್ಮಿಬ್ರಿಗೂ ಸೂಟ್ ಆಗುತ್ತೆ. ಒಂದೇ ಸೈಜು ಗೈಸ್ ನಮ್ಮದು ಆಲ್ಮೋಸ್ಟ್ ಎಲ್ಲ ಶೇರ್ ಮಾಡಿ ನಾವಿಬ್ಬರು ಹಾಕೊಳ್ಳೋದು. ಸೊ ಇದು ಟಾಪು ಆ್ಯಂಡ್ ವೇಲು ಈ ಥರ ಇದೆ. ವೇಲು ವೇಲು ಮಾಡಿದ್ವಲ್ಲ, ಹಂಡ್ರೆಡ್ ರುಪೀಸ್ ಕಮ್ಮಿ ಮಾಡಿಸಿದ್ವಿ, ಬಟ್ ಬಾರ್ಗಿಂಗ್ ಇಲ್ಲ.
ಇಲ್ಲಿ ನಾವು ಬಾರ್ಗಿನ್ ಮಾಡೋಕ್ಕಾಗಲಿಲ್ಲ ಅಲ್ವಾ? ಹೌದಾ? ಅಲ್ಲಿ ತುಂಬ ಕಷ್ಟ ಇತ್ತು ಗೈಸ್. ಅವ್ರು ಫಿಕ್ಸ್ಡ್ ರೇಟು ನಾವು ಕೊಡಲ್ಲ ಹಂಗೆ ಹಿಂಗೆ ಅಂತ ಇದ್ರು.
ಹಾಂ
ಬಟ್ ನಮಗೆ ಬಟ್ಟೆ ಇಷ್ಟ ಆಗಿತ್ತು, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು ಮತ್ತು ಕಲೆಕ್ಷನ್ ಚೆನ್ನಾಗಿತ್ತು.
ಹೌದು, ಪ್ಯಾಂಟ್
ಸೊ ಅದಕ್ಕೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಅದನ್ನು ಕೊಟ್ಬಿಟ್ಟು ಬಂದ್ವಿ.
ಬಾರ್ಗಿಂಗ್ ಇಲ್ಲ. ಪ್ಯಾಂಟ್ ಶಾಪಲ್ಲಿ ಸ್ವಲ್ಪ ಬಾರ್ಗಿಂಗ್ ನಡೀತು. ಈ ಚು ಕುರ್ತೀಸ್ ತೊಗೊಂಡಿದ್ದ ಕಡೆ ಬಾರ್ಗಿಂಗ್ ನಡೀಲಿಲ್ಲ. ನಾವು ನಮಗೆ ಬಟ್ ಸಿಕ್ಕಾಪಟ್ಟೆ ಕ್ವಾಲಿಟಿ ಇಷ್ಟ ಆಯಿತು. ಸೊ ನಾವು ಬೈ ಮಾಡಿದ್ವಿ.
ಹ್ಞೂ
ಅಲ್ಲಿ ಬಂದ ಇದು ಬಂದುಬಿಟ್ಟು ಬ್ಲ್ಯಾಕ್, ನಾನು ನಿಮಗೆ ಪ್ರೈಸ್ ಹೇಳಲಿಲ್ಲ. ಬೊಂಬೊಂಬೋಲೆಯಲ್ಲಿ ತೊಗೊಂಡಿದ್ದು ಬ್ಲ್ಯಾಕ್ ಪ್ಯಾಂಟು, ವೇಲು, ಟಾಪ್ ಇದೆ. ಇದಕ್ಕೆ ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್ ಕೊಟ್ವಿ ನಾವು. ವರ್ತ್ ಇದೆ ಗೈಸ್, ವರ್ತ್ ಇದೆ.
ಹ್ಞೂ ಸಿಕ್ಸ್ ಹಂಡ್ರೆಡ್ ವರ್ತ್ ಇದೆ ಇದು.
ತುಂಬ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ, ನಂಗೆ ತುಂಬ ಇಷ್ಟ ಆಯ್ತು ಇದು ಬ್ಲ್ಯಾಕ್ ಆ್ಯಂಡ್ ವೈಟ್. ಇದು ಆರುನೂರು ರೂಪಾಯಿ ಕಾಟನ್ ಸೆಟ್ ಎಲ್ಲ. ಅವ್ರು ಹೇಳಿದ್ರು ನಮಗೆ ಸಿಕ್ಸ್ ಹಂಡ್ರೆಡಿಂದ ತೌಸಂಡ್ ಏಯ್ಟ್ ಹಂಡ್ರೆಡ್ವರೆಗೂ ಇದೆ ಅಂತ ಕುರ್ತೀಸ್.
ಹ್ಞೂ ಹೌದು,
ಇದು ಕಾಟನ್ನು ಬಂದು ನೆಕ್ಸ್ಟ್ ಬ್ಲ್ಯಾಕ್ ಬಂದ್ಬಿಟ್ಟು ಕಾಟನ್ನು. ನೆಕ್ಸ್ಟ್ ಬಂದ್ಬಿಟ್ಟು ಇದೊಂಥರ ಸಾಫ್ಟ್ ಸಾಫ್ಟ್ ಮೆಟೀರಿಯಲ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಪಿಂಕ್ ಕಲರ್.
ನೋಡ್ತಿರ್ಬೋದು ಕಲರು. ನಮ್ಗಿದು ನಮ್ಮಮ್ಮ ನೋಡಿದ ತಕ್ಷಣ ಇದು ತಗೋ, ಇದು ತಗೋ, ಇದು ತಗೋ, ಏನು ಅರ್ತೋದ್ರೂ ಕ್ವಾಲಿಟಿ ಏನಾಗಲ್ಲ, ನೀನೆಲ್ಲ ಹರ್ಕೊಂಡು ಬಂದರೆ ಹೋಗ್ಬೇಕಷ್ಟೇ, ಅದು ಕ್ವಾಲಿಟಿ ಎಷ್ಟು ಹೋಗಿದ್ರೂ ಏನೂ ಆಗಲ್ಲ, ಕಲ್ಲರು ಹೋಗಲ್ಲ ಅಂತ ನಮ್ಮಮ್ಮ ಗ್ಯಾರಂಟಿ ಕೊಟ್ಟರು. ಸೊ ನಾವು ತೊಗೊಂಡಿದ್ದು ಇದು ತುಂಬ ಚೆನ್ನಾಗಿದೆ. ಪಿಂಕ್ ಕಲರ್ ಇದು ನೋಡ್ತಿರ್ಬೋದು, ಎಂಬ್ರಾಯ್ಡಿಂಗ್ ಡಿಸೈನ್ ಚೆನ್ನಾಗಿದೆ, ಕಲರ್ ಇಬ್ರಿಗೂ ಸೂಟ್ ಆಗುತ್ತೆ. ಸೊ ಅದಕ್ಕೆ ಬಂದ್ಬಿಟ್ಟು ಪ್ಯಾಂಟು ಪ್ಯಾಂಟ್ ಕೂಡ ತುಂಬ ಚೆನ್ನಾಗಿದೆ. ಪ್ಯಾಂಟ್ ಇದು
ಇದು ವೆಲ್.
ಇದು ವೇಲ್ ಡಿಸೈನ್ ಸಖತ್ತಾಗಿದೆ. ಸೊ ಈ ಸೆಟ್ಟಿಗೆ ಬಂದ್ಬಿಟ್ಟು ನಾವು thousand hundred thousand hundred some thousand hundred and ninety ಏನೋ ಹಾಕಿದ್ರು.
ಹ್ಞೂ
ಫೈನಲಲ್ಲಿ ಒಂದು ನೈಂಟಿ ರುಪೀಸ್ ಕಮ್ಮಿ ಮಾಡಿಸ್ದೆ ಗೈಸ್. ಮೂರು ಒಟ್ಟಿಗೆ ಹಾಕಿಸ್ಬಿಟ್ಟು ಒಂದು ನೈ ನೈನ್ ನೈಟ್ ನೈಂಟಿ ರುಪೀಸ್ ಬಿಡಿ ಬಿಡಿ ಅಂತೇನೋ ಕಮ್ಮಿ ಮಾಡಿಸ್ದೆ.
ಹಂಡ್ರೆಡ್ ರುಪೀಸ್ ಅದು ಅವ್ರು ಕಮ್ಮಿ ಮಾಡಿದ್ದು.
ಇದೊಂದು ಸೆಟ್ಟು. ಸೊ ನೆಕ್ಸ್ಟ್ ಬಂದು ಇದು ಲಾಸ್ಟು ನಾವಲ್ಲಿ ತೊಗೊಂಡಿದ್ದು. ಇಷ್ಟಕ್ಕೇ ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿ ಸಂಜೆ ನಾಲ್ಕು ಗಂಟೆಗೆ ಬಂದಿದ್ದೀವಿ.
ಇದು ನಾಲ್ಕು ಗಂಟೆಗೆ ಮನೆಗೆ ಬಂದಿದ್ವಿ.
ಅಲ್ಲಿ ಸುದರ್ಶನ್ಗೆ ಬೇರೆ ಊಟಕ್ಕೆ ಬೇರೆ ಹೋದ್ವಿ, ಅಲ್ಲೊಂದಷ್ಟೊತ್ತಾಯಿತು. ಸೊ ಇದು ನೆಕ್ಸ್ಟ್ ಬಂದ್ಬಿಟ್ಟು ಟಾಪು ವಿ ನೆಕ್ಕಲ್ಲಿರುವಂಥದ್ದು. ಇದು ವಿ ನೆಕ್ಕು ಮತ್ತು ಕಲರ್ ಬಿಸಿಲಿಗೆ ಹೋದರೆ ಇದೊಂಥರ ಶೇಡೆಡ್ ಡಬಲ್ ಡಬಲ್ ಶೈನಿಂಗ್ ಥರ ಕಾಣಿಸುತ್ತೆ.
ಶೈನಿಂಗ್ ಬರುತ್ತೆ.
ತುಂಬ ಚೆನ್ನಾಗಿದೆ ಅದು, ನನಗೆ ಇಷ್ಟ ಆಯ್ತು ಇದು. ನಮ್ಮ ಮನೇಲಿ ನನ್ನ ತಂಗಿ ಏನೋ ನೋಡೆ ಇನ್ನೊಂದು ಅಂತಿದ್ಲು, ಬಟ್ ನನಗೂ ನಮ್ಗೆ ಇದು ಫಸ್ಟ್ ಇಷ್ಟ ಆಗೋಯ್ತು. ನಾವು ಫಸ್ಟ್ ತೊಗೊಂಡಿದ್ದೆ ಈ ಇದು. ಸೊ ನೆಕ್ಸ್ಟ್ ಇದು ಬಂದ್ಬಿಟ್ಟು ಅದಕ್ಕೆ ಪ್ಯಾಂಟು ತುಂಬ ಚೆನ್ನಾಗಿದೆ. ಅಫಿಷಿಯಲ್ ಆಗಿದೆ ಅಂತ ಅನಿಸ್ತಾ ಇದೆ ನನಗಿದು. ಹಾಕ್ಕೊಂಡ್ರೆ ಅಫಿಷಿಯಲ್ ಲುಕ್ ಕೊಡುತ್ತೆ.
ಇವೇ ಚೆನ್ನಾಗಿಲ್ಲ.
ಹ್ಞೂ ಏನು ಹೇಳ್ತಾಳೆ ನೋಡಿ ಗೈಸ್, ಇವಾಗ ತಂದ್ಮೇಲೆ ವೇಲ್ ಚೆನ್ನಾಗಿಲ್ಲ ಅಂತಾಳೆ. ಚೆನ್ನಾಗಿದೆ ಇವಳಿಗೆ ಹಂಗೇನೆ. ಇವಳಿಗೆ ಟ್ರೆಡಿಷ್ನಲ್ ವೇರ್ಸ್ ಅಷ್ಟು ಇಷ್ಟಪಡಲ್ಲ ಇವಳು, ಫ್ಯಾನ್ಸಿ ಡ್ರೆಸ್ಸಸ್ ಜಾಸ್ತಿ ಇಷ್ಟಪಡ್ತಾಳೆ. ಸೊ ನನಗೆ ವೇಲ್ ಇಷ್ಟ ಆಯಿತು, ಚೆನ್ನಾಗಿದೆ. ಕಲರ್ ಅದಕ್ಕೆ ಮ್ಯಾಚ್ ಆಗೋ ಥರನೇ ಇದೆ. ಇದು ಬಂದ್ಬಿಟ್ಟು ತೌಸಂಡ್ ಹಂಡ್ರೆಡ್ ರುಪೀಸ್. ಈ ಥರದ್ದು ಸೆಟ್ಟಿಗೆ ತೌಸಂಡ್ ಹಂಡ್ರೆಡ್ ರುಪೀಸ್ ಇದೆ. ಈ ಥರ ಸಾಫ್ಟ್ ಸಿಲ್ಕ್ ಈ ಥರ ಅದಕ್ಕೆಲ್ಲ ತೌಸಂಡ್ ಸಿಕ್ಸ್ ಹಂಡ್ರೆಡ್ವರೆಗೂ, ತೌಸಂಡ್ ಏಯ್ಟ್ ಹಂಡ್ರೆಡ್ವರೆಗೂ ಇದೆ. ತೌಸಂಡ್ ಹಂಡ್ರೆಡಿಂದ ಸ್ಟಾರ್ಟ್ ಈ ಥರದ್ದು. ಕಾಟನ್ ಬಂದುಬಿಟ್ಟು ತೌಸಂಡ್ ತೌಸಂಡ್ವರೆಗೂ ಇದೆ, ಸಿಕ್ಸ್ ಹಂಡ್ರೆಡಿಂದ ಸ್ಟಾರ್ಟು ಈ ಥರದ್ದು. ಇದು ತುಂಬ ಚೆನ್ನಾಗಿದೆ. ಇದು ಹೋಗ ಹೇಳಿದ್ದೀನಿ ಕಲೆಕ್ಷನ್ ಸೋಮವಾರ ಬರುತ್ತಂತೆ ಗೈಸ್. ಶನಿ ನಾವು ಭಾನುವಾರ ಹೋಗಿದ್ವಿ, ಅವ್ರು ಇವಾಗ ಬಂದಿದ್ರೆ ಎಲ್ಲ ಖಾಲಿ.
ಹ್ಞೂ
ಸೋಮವಾರ ಕಲೆಕ್ಷನ್ಸ್ ಬರೋದು, ನೀವು ಸೋಮವಾರ ಬರಬೇಕು ಅಂತಂದರು. ಮತ್ತು ಸೈಜಸ್ಸು ಪ್ರಾಬ್ಲಮ್ ಆಗುತ್ತೆ.
ಹೌದು, ಮೀಡಿಯಮ್ ಸಿಗೋದೇ ಇಲ್ಲ, ಸ್ಮಾಲ್ ಅಂತೂ ಸಿಗೋದೇ ಇಲ್ಲ.
ಸ್ಮಾಲೆಲ್ಲ ಏನೋ ಅಷ್ಟೊಂದು ಜನ ತಗೋತಾರಪ್ಪ, ಹಾಂ ಸಿಗುತ್ತೆ.
ಎಲ್ಲ X L, double X L, triple X L ಈ ಥರನೇ ಸಿಗೋದು.
ನಾನು ಸ್ವಲ್ಪ ಸೈಜ್ ಬೇರೆನೇ ತಂದಿದ್ದೀನಿ, ನಾನು ನಮ್ಮಮ್ಮನ ಹತ್ರ ಸ್ಟಿಚ್ ಹಾಕ್ಸ್ಕೋಬೇಕು. ಸೊ ಸೋಮವಾರ ಹೋದರೆ ಒಳ್ಳೇದು ಅನಿಸುತ್ತೆ. ವರ್ಕ್ ಮಾಡೋರು ತುಂಬ ಕಷ್ಟ, ನೋಡ್ಕೊಂಡು ಹೋಗಿ. ಭಾನುವಾರ ತುಂಬ ಜನ ಇರ್ತಾರೆ ಫಸ್ಟ್ ಆಫ್ ಆಲ್, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕು. ಇಷ್ಟು ಐಟಮ್ಸು ನಾನು ಭುವಿ ಅಮ್ಮ ಹೋಗಿ ನಾವು ಚಿಕ್ಕಪೇಟೆಯಲ್ಲಿ ತಂದಿದ್ದು ಗೈಸ್. ಮತ್ತು ಚಿಕ್ಕಪೇಟೆಯಲ್ಲಿ ಏನಾದರೂ ಶಾಪಲ್ಲಿ ಎಲ್ಲಿ ಸಿಗುತ್ತೆ, ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂದರೆ ನಮಗೆ ಕಮೆಂಟ್ ಮಾಡಿ, ನಾವು ಅಲ್ಲಿಗೆ ಹೋಗಿ ತೋರ್ಸೋಕ್ಕೆ ಟ್ರೈ ಮಾಡ್ತೀವಿ. ಮತ್ತು ಇನ್ನೊಂದು ಶಾಪಲ್ಲಿ ಎಲ್ಲೂ ವೀಡಿಯೋ ಮಾಡೋಕ್ಕೆ ಬಿಡಲ್ಲ.
ಎಲ್ಲೂ ಬಿಡಲ್ಲ, ಎಲ್ಲೂ ಅಲೋ ಇಲ್ಲ. ಅದು ಅದು ಏನೋ ಅವ್ರದ್ದೇನೋ ಇರುತ್ತೆ. ಸೊ ಡಿಸೈನ್ಸ್ ಎಲ್ಲ ಕಾಪಿ ಆಗುತ್ತೆ ಅಂತ ಅವ್ರು ಬಿಡಲ್ಲ.
ಹ್ಞೂ ಅವ್ರ ಡಿಸೈನ್ಸ್ ಎಲ್ಲ ಕಾಪಿ ಆಗುತ್ತೆ, ಏನೋ ಗೊತ್ತಿಲ್ಲ, ರೀಸನ್ ಅಷ್ಟು ಸರಿಯಾಗಿ ಗೊತ್ತಿಲ್ಲ.
ಸೊ
ಬಟ್ ಅವ್ರು ಯಾರೂ ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಕಷ್ಟಪಟ್ಟು ಒಂದು ಎರಡು ಮೂರು ಮಾಡ್ಕೊಂಡಿದ್ದೀವಿ ನಾವು ಅಷ್ಟೇ. ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡದೇ ಇರೋದ್ರಿಂದ ನಾವೇನೇನು ತೊಗೊಂಡ್ವಿ ಅಂತ ಒಂದು ಸಪ್ರೇಟ್ ವೀಡಿಯೋ ಮಾಡಿ ನಾನು ಹಾಕ್ತಾಯಿದ್ದೀನಿ ಗೈಸ್. ಸೊ ಇಷ್ಟೇ ನಾವು ತೊಗೊಂಡಿದ್ದು. ಮೇಯ್ನಾಗಿ ಹೋಗಿದ್ದು ಲಕ್ಷ್ಮಿ ಸೀರೆ ಬೇಕು ಅಂತ ಸುದರ್ಶನಲ್ಲಿ ಸಿಕ್ತು ನಮಗೆ, ತುಂಬ ಇಷ್ಟ ಆಯಿತು ಸ್ಯಾರಿ. ಲಕ್ಷ್ಮಿಗೆ ಅಂತ ಅಂತ ಹೋದಾಗ ಸ್ವಲ್ಪ ಬಾರ್ಡ್ರ್ ಇರೋದು, ಲಕ್ಷ್ಮಿಗೆ ಉಡ್ಸುವಾಗ ಚೆನ್ನಾಗಿ ಕುತ್ಕೊಳ್ಳೋ ಥರ ನಾವು ಹುಡುಕ್ಬೇಕಾಗುತ್ತೆ. ಬೇರೆ ಸಾಫ್ಟ್ ಸಿಲ್ಕಲ್ಲಿ ಸಾಫ್ಟ್ ಮೆಟೀರಿಯಲ್ ಎಲ್ಲ ತುಂಬ ಸಿಕ್ತು.
ಅದೆಲ್ಲ ಉಡ್ಸಕ್ಕೆ ಸಿಕ್ತು, ತುಂಬ ಚೆನ್ನಾಗಿತ್ತು ಕಲೆಕ್ಷನು, ಸಕ್ಕತ್ತಾಗಿತ್ತು.
ಹಾಂ, ಕಲರ್ಸು ಚೆನ್ನಾಗಿತ್ತು.
ಬಟ್ ಅದನ್ನು ನಾವು ಲಕ್ಷ್ಮಿಗೆ ಉಡ್ಸೋಕ್ಕಾಗಲ್ಲ, ಕೂರಲ್ಲ, ನೀಟಾಗಿ ಕೂರಲ್ಲ.
ಹಾಂ,
ಸೊ ಅದೇ ಅದೇ ರೀಸನ್ಗೆ ನಾವು ಅದನ್ನು ಚೂಸ್ ಮಾಡೋಕೆ ಹೋಗಲ್ಲ.
ಹ್ಞೂ ತುಂಬ ಅದೇ ಥರ ಮೆಟೀರಿಯಲ್ ಬೇಕು ಮತ್ತು ಬಾರ್ಡ್ರ್ ಹಿಂಗೆ ಇರಬೇಕು. ಒಂದು ಸ್ವಲ್ಪ ಡಾರ್ಕ್ ಕಲರ್ಸ್ ನಾವು ಲಕ್ಷ್ಮಿಗೆ ಉಡ್ಸೋಕ್ಕೆ ಟ್ರೈ ಮಾಡ್ತೀವಿ ಯಾವಾಗ್ಲೂ.
ಹ್ಞೂ ಹೌದು.
ಲೈಟ್ಸ್ಗೆ ಹೋಗಲ್ಲ. ಬ್ಲೂ ಕಲರ್ ಸಿಕ್ತು, ನಮ್ಮ ವಾಲ್ ಬ್ಲೂ ಕಲರ್ ಇತ್ತು, ಸೊ ನಾವು ಅದನ್ನು ಬಿಟ್ವಿ. ಅಷ್ಟೇ ಗೈಸ್. ಸೊ ಲಕ್ಷ್ಮಿಗೆ ಸ್ಯಾರಿ ಸಿಕ್ತು. ನೆಕ್ಸ್ಟ್ ನಾವು ನೆಕ್ಸ್ಟ್ ವಾರ ಲಕ್ಷ್ಮಿ ಹಬ್ಬ ಮಾಡೋದು ಅನ್ ಅನ್ಕೋತೀನಿ. ಇವಾಗಿಂದ ಎಲ್ಲ ಸ್ಟಾರ್ಟ್ ಆದರೆ ನಿಮಗೆ ಲಕ್ಷ್ಮಿ ಹಬ್ಬದ್ದೇ ಮುಗಿಯೋದವರೆಗೂ ನಾನು ವೀಡಿಯೋಸ್ ಹಾಕೋದು ಅನಿಸುತ್ತೆ ಅಲ್ವಾ ಭುವಿ? ಸೊ ಈ ವಾರ ನಾವು ಮಾಡ್ತಾ ಇಲ್ಲ, ನೆಕ್ಸ್ಟ್ ವಾರ ಮಾಡ್ತೀವಿ. ಎಲ್ಲ ನಾನು ವೀಡಿಯೋ ಮಾಡ್ಸಿ ಹಾಕ್ತೀನಿ. ಹಂಗೆ ಹಾಗಾಗಿ ಮತ್ತು ಚಿಕ್ಕಪೇಟೆಯಲ್ಲಿ ಏನಾದರೂ ನಿಮ್ಗೆ ಇನ್ಫಾರ್ಮೇಷನ್ ಬೇಕಂದರೆ ನನಗೆ ಡಿ ಎಮ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ಮತ್ತು ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಸೊ ಇಲ್ಲಿಗೆ ವೀಡಿಯೋ ನಾವು ಎಂಡ್ ಮಾಡ್ತಾಯಿದ್ದೀವಿ. ಟೇಕ್ ಕೇರ್ ಗೈಸ್. ಮತ್ತು ಇನ್ನೇದಾದರೂ ಶಾಪಿಂಗ್ ವೀಡಿಯೋಸ್, ಇಂಟ್ರೆಸ್ಟಿಂಗ್ ವೀಡಿಯೋಸ್ ಬೇಕಾದರೆ ನನಗೆ ಡಿ ಎಮ್ ಮಾಡಿ. ಸೊ ಡಿ ಎಮ್ ಮಾಡಿ ಅನ್ಬಾರ್ದಾಗಿತ್ತು, ನಾವು ಕಮೆಂಟ್ ಮಾಡಿ. ಸೊ ಬಾಯ್ ಗೈಸ್, ಅಲ್ಲಿಗೆ ಈ ವಿಡಿಯೋ ಮುಗಿಸ್ತೀವಿ. ಸಬ್ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇದು ಲಾಸ್ಟ್.